ಇದೊಂದು ಬಹಳ ದೊಡ್ಡ ಸಂಭ್ರಮ. ನಾನು ಭಾಷಣ ಮಾಡಕ್ ನನಗೆ ಟೈಮ್ ಇಲ್ಲದೆ ಹೋದ್ರೂ ಒಂದು ವಿಚಾರ ನಾನು ಹಂಚ್ಕೊಳ್ಳಿಕ್ಕೆ ನಾನು ಬಯಸ್ತೇನೆ. ನಮ್ಮ ಕರ್ನಾಟಕದ ಸಂಪತ್ತನ್ನ ಎಷ್ಟು ಜನ ನೋಡಿದಿರೋ ಏನೋ ನಿಮ್ಗೆ ಗೊತ್ತಿಲ್ಲ. ನಾವು ಚಿಕ್ಕ ಹುಡುಗರಲ್ಲಿ ಇದ್ದಾಗ ಈ ವೈಲ್ಡ್ ಲೈಫ್ ಸಂಪತ್ತು, ನಾನು ತಮಿಳುನಾಡು ಬಾರ್ಡರ್ನಲ್ಲಿ ಇರೋನು. ನನ್ನ ಹತ್ರ ಒಂದು ವಿಡಿಯೋ ಇದೆ. ನನ್ನ ಮನೆ ಗೋಡೆ ಪಕ್ಕದಲ್ಲಿ ಐವತ್ತು ಆನೆ ಒತ್ತರಿಸ್ಕೊಂಡು ಹೋಗ್ತಾ ಇದೆ ನನ್ನ ಮನೆ ಗೋಡೆ ನಮ್ಮ ಊರಲ್ಲಿ. ಸೊ ಅಂದ್ರೆ ಎಷ್ಟು ಆನೆಗಳಿದೆ ಅಂದ್ರೆ, ಮೊನ್ನೆ ನಾನು ಹುಟ್ಟಹಬ್ಬಕ್ಕೆ ಕಬಿನಿಗೆ ಹೋಗಿದ್ದೆ. ನಾನು ಯಾವತ್ತೂ ಕಬಿನಿಗೆ ಹೋಗಿರ್ಲಿಲ್ಲ. ಸುಮ್ಮನೆ ಅವತ್ತು ಸೋನಿಯಾ ಗಾಂಧಿ ಅವ್ರನ್ನ ವಿಹಾರಕ್ಕೆ ಬಿಡಕ್ಕೆ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವ್ರನ್ನ ವಿಹಾರ ಬಿಡಕ್ಕೆ ಲಾಸ್ಟ್ ಟೈಮು ಅವರು ಇಲ್ಲಿಗೆ ಬಂದಾಗ ದಸರಾ ಸಂದರ್ಭದಲ್ಲಿ ಕರ್ಕೊಂಡು ಹೋಗಿದ್ದೆ ಆರ್ ಎಚ್ ಕೌಂಟಿಗೆ. ಅವತ್ತು ನಂಗೆ ಟೈಮ್ ಸಿಕ್ಕಿರ್ಲಿಲ್ಲ. ನಾನು ಚಿಕ್ಕ ಮಾದುಗೆ ಯಾರಿಗೂ ಹೇಳ್ದೆ, ಅವ್ರು ಕರ್ಕೊಂಡೋಗಲ್ಲಿ ಇಟ್ಟಿದ್ದೆ, ಬಟ್ ನಂಗೆ ಟೈಮ್ ಸಿಕ್ಕಿರಲಿಲ್ಲ. ಅವರು ಒಂದಷ್ಟು ಎಲ್ಲ ಹೋಗಿ ಬಂದಿದ್ರು, ಅವ್ರು ನಂಗೇನು ಹೇಳಿರ್ಲಿಲ್ಲ. ಈಗ ಮೊನ್ನೆ ಹೋಗಿದ್ದೆ ಹದಿನೈದನೇ ತಾರೀಕಿಗೆ. ನನ್ನ ಅಳಿಯಿಂದ ಒಂದು ರೆಸಾರ್ಟ್ ಇದೆ ಪಕ್ಕದಲ್ಲಿ. ನಮ್ಮ ಫಾರೆಸ್ಟ್ ಇಲಾಖೆಯವರು ಕರ್ಕೊಂಡು ಹೋದ್ರು. ನನಗೆ ಟೈ ಟೈ ಹುಲಿನ ತೋರಿಸಿದ್ರು, ಚಿರತೆ ತೋರಿಸಿದ್ರು, ಎಲ್ಲ ಅವರೆಲ್ಲ ಸೈಟ್ ಮಾಡಿದ್ರು. ಅದಾದ್ಮೇಲೆ ಸಾಯಂಕಾಲ ನನಗೆ ಬೋಟಲ್ಲಿ ಕರ್ಕೊಂಡು ಹೋದ್ರು.